ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ಲಲಿತಾ ಸಿದ್ದಿ, ಉತ್ತರ ಕನ್ನಡ ಜಿಲ್ಲೆ, ಯಲ್ಲಾಪುರ ತಾಲೂಕು. ನಾನಿವತ್ತು ಜಾನಪದ ಗೀತೆಯನ್ನು ಹಾಡ್ತಾ ಇದ್ದೇನೆ. ಎಲ್ಲಿ ಕಾಣೆಲ್ಲಿ ಕಾಣೇನೆ ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೇನೆ, ಎಲ್ಲಿ ಕಾಣೆಲ್ಲಿ ಕಾಣೇನೆ ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೇನೆ, ಎಲ್ಲಿ ಕಾಣೆಲ್ಲಿ ಕಾಣೇನೆ ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೇನೆ, ಎಲ್ಲಿ ಕಾಣೇನು ಶಿವನಲ್ಲಭೆಯೆನಿಸಿದಿ, ಎಲ್ಲಿ ಕಾಣೇನು ಶಿವನಲ್ಲಭೆಯೆನಿಸಿದಿ, ಕಲ್ಲಿನೊಳಗ ಹುಟ್ಟಿ ಉಗರ ಕೊಳ್ಳಕ ನಡೆದಿ, ಕಲ್ಲಿನೊಳಗ ಹುಟ್ಟಿ ಉಗರ ಕೊಳ್ಳಕ ನಡೆದಿ, ಎಲ್ಲಿ ಕಾಣೆಲ್ಲಿ ಕಾಣೇನೆ ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೇನೆ. ಒಳ್ಳೇದವ್ವ ನಿನ್ನ ಬಿರುದಿ ಸಲ್ಲಿ ಸಲ್ಲಿ ಊಧೋ ಎಂಬ ಕೀಳಗರವಿ, ಒಳ್ಳೇದವ್ವ ನಿನ್ನ ಬಿರುದಿ ಸಲ್ಲಿ ಸಲ್ಲಿ ಊಧೋ ಎಂಬ ಕೀಳಗರವಿ. ಕಳ್ಳ ಸುಳ್ಳರಿಗೊಲಿದಿ ಕಾಲ ಕರ್ಮವ ಕಳೆದಿ, ಕಳ್ಳ ಸುಳ್ಳರಿಗೊಲಿದಿ ಕಾಲ ಕರ್ಮವ ಕಳೆದಿ, ಕಾಲಿನೊಳಗೆಜ್ಜೆ ಕಟ್ಟಿ ಕುಣಿಸ್ಯಾಡಿದೆವ್ವ ತಾಯಿ, ಕಾಲಿನೊಳಗೆಜ್ಜೆ ಕಟ್ಟಿ ಕುಣಿಸ್ಯಾಡಿದೆವ್ವ ತಾಯಿ, ಎಲ್ಲಿ ಕಾಣೆಲ್ಲಿ ಕಾಣೇನೆ ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೇನೆ, ಎಲ್ಲಿ ಕಾಣೆಲ್ಲಿ ಕಾಣೇನೆ ಎಲ್ಲಮ್ಮ ನಂತಕಿನಲ್ಲಿ ಕಾಣೆಲ್ಲಿ ಕಾಣೇನೆ. ಬೇವಿನ ಸೊಪ್ಪ ಮೋಜ ನೋಡಿದಿ ನೀ ಎಂತ ಕೆವ್ವ ಹಡೆದ ಮಗನ ಸೀರೆ ಉಡಿಸಿದಿ, ಬೇವಿನ ಸೊಪ್ಪ ಮೋಜ ನೋಡಿದಿ ನೀ ಎಂತ ಕೆವ್ವ ಹಡೆದ ಮಗನ ಸೀರೆ ಉಡಿಸಿದಿ. ಕೈಗೆ ದೀವಟಿಗೆ ಕೊಟ್ಟಿ ಮ್ಯಾಲೆ ಜಾಗವ ಹೊತ್ತಿ, ಕೈಗೆ ದೀವಟಿಗೆ ಕೊಟ್ಟಿ ಮ್ಯಾಲೆ ಜಾಗವ ಹೊತ್ತಿ, ಉದೋ ಎಂದು ಜನರ ಕಾಡುತ್ತ ಬಂದಿ ತಾಯಿ, ಉದೋ ಎಂದು ಜನರ ಕಾಡುತ್ತ ಬಂದಿ ತಾಯಿ, ಎಲ್ಲಿ ಕಾಣೆಲ್ಲಿ ಕಾಣೇನೆ ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೇನೆ. ದಿಕ್ಕಿನೊಳು ಶಿಶುನಾಳ ಅಣ್ಣ ಮುಕ್ಕಣ್ಣ ಗೊಲಿದಿ, ದಿಕ್ಕಿನೊಳು ಶಿಶುನಾಳ ಅಣ್ಣ ಮುಕ್ಕಣ್ಣ ಗೊಲಿದಿ, ಗುರು ಗೋವಿಂದ ಜನ ಪಾದವ ಹಿಡಿಸಿದಿ, ಗುರು ಗೋವಿಂದ ಜನ ಪಾದವ ಹಿಡಿಸಿದಿ, ಎಲ್ಲಿ ಕಾಣೆಲ್ಲಿ ಕಾಣೇನೆ ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೇನೆ, ಎಲ್ಲಿ ಕಾಣೇನು ಶಿವನಲ್ಲಭೆಯೆನಿಸಿದಿ, ಎಲ್ಲಿ ಕಾಣೇನು ಶಿವನಲ್ಲಭೆಯೆನಿಸಿದಿ, ಕಲ್ಲಿನೊಳಗ ಹುಟ್ಟಿ ಉಗರ ಕೊಳ್ಳಕ ನಡೆದಿ, ಕಲ್ಲಿನೊಳಗ ಹುಟ್ಟಿ ಉಗರ ಕೊಳ್ಳಕ ನಡೆದಿ, ಎಲ್ಲಿ ಕಾಣೆಲ್ಲಿ ಕಾಣೇನೆ, ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೇನೆ, ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೇನೆ, ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೇನೆ. Thank you.